ಸೊ ಹೇಗಾಯ್ತು, ಹೇಗಿದ್ರೆ ಎಲ್ಲರೂ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಇವತ್ತಿನ ಒಂದು ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಇದುವರೆಗೂ ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಪಕ್ಕದಲ್ಲಿರುವ ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡಿ. ನಡೀರಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಗೈಸ್, ಇಲ್ಲಿ ಇವತ್ತಿನ ಒಂದು ಸ್ಮಾರ್ಟ್ಫೋನ್ ಬಗ್ಗೆ ಮಾತಾಡಿದ್ರು ಅದು ಯಾವುದಪ್ಪ ಅಂದರೆ ಮೋಟೋ ಎಜ್ ಫಿಫ್ಟೀನ್ ಅಲ್ಟ್ರಾ ಅಂತ. ಇದರ ಸ್ಪೆಸಿಫಿಕೇಷನ್, ಇದನ್ನು ನೀವು ಪರ್ಚೇಸ್ ಮಾಡ್ಬೋದಾ, ಇದರ ಡೀಟೇಲ್ ಏನೇನಿದೆ, ಇದರ ಇನ್ಫಾರ್ಮೇಷನ್ನ ನಿಮಗೆ ಕಂಪ್ಲೀಟಾಗಿ ಮಾಹಿತಿನ ತಿಳಿಸ್ಕೊಡ್ತೀನಿ. ಅದರ ಜೊತೆಗೆ ವಿಡಿಯೋ ಇಷ್ಟ ಆದರೆ ವಿಡಿಯೋಕ್ಕೊಂದು ಲೈಕ್ ಮಾಡಿ ಹಾಗೂ ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಪಕ್ಕದಲ್ಲಿರೋ ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡಿ. ನಡಿ ವಿಡಿಯೋನ ಸ್ಟಾರ್ಟ್ ಮಾಡಿ. ಗೈಸ್, ಇಲ್ಲಿ ಮೊದಲನೇದಾಗಿ ನಿಮಗೆ ಇಲ್ಲಿ ನಿಮಗೆ ಮೂರು ಕಲರ್ ಸಿಗುವಂಥದ್ದು, ಗ್ರೇ ಕಲರು ಮತ್ತು ವುಡನ್ ಕಲರು ಮತ್ತೊಂದು ಲೆದರ್ ಒಂದು ಫಿನಿಶ್ ಇರುವಂಥ ಮೂರು ಕಲರ್ ಇರುವಂಥದ್ದು. ಇಲ್ಲಿ ನಿಮಗೆ ವುಡನ್ ಕಲರ್ ಇರುವಂಥದ್ದು ಸ್ಪೆಷಲಿ ಈ ಸ್ಮಾರ್ಟ್ಫೋನಲ್ಲಿ ಮಾತ್ರ ಸಿಗುವಂಥದ್ದು ಮತ್ತು ಯಾವುದು ಬೇರೆ ಸ್ಮಾರ್ಟ್ಫೋನ್ಗಳಲ್ಲಿ ನಿಮಗೆ ಸಿಗೋದಕ್ಕೆ ಸಾಧ್ಯ ಇಲ್ಲ. ಇಲ್ಲಿ ನೆಕ್ಸ್ಟ್ ಪ್ರೊಸೆಸರ್ ಬಗ್ಗೆ ಮಾತನಾಡಿದ್ರೆ ಇಲ್ಲಿ ನಿಮಗೆ Snapdragon eight S Gen three processor ಇರುವಂಥದ್ದು. ಇದರ ಜೊತೆಗೆ ನಿಮಗೆ RAM twelve G B RAM ಇರುವಂಥದ್ದು ಮತ್ತು five one two G B ನಿಮಗೆ ಇಲ್ಲಿ ಸ್ಟೋರೇಜ್ ಸಿಗುತ್ತೆ. ನಾನು ಕನ್ಫ್ಯೂಸ್ ಆಗಿಬಿಟ್ಟಿದೆ, ಯಾಕಪ್ಪ ಅಂತಂದರೆ ನಾನು ಗ್ಲೋಬಲ್ ವೇರಿಯಂಟ್ನ ನೋಡ್ತಾ ಇದ್ದೆ, ಚೆಕ್ ಮಾಡ್ತಾ ಇದ್ದೆ, ಬಟ್ ಅಲ್ಲಿ ನಾನು ಇಂಡಿಯಾ ಅಂತ ಕ್ಲಿಕ್ ಮಾಡಲಿಲ್ಲ. ಅಲ್ಲಿ ಫ್ಲಿಪ್ಕಾರ್ಟ್ನಲ್ಲಿ ನಿಮಗೆ ಟ್ವೆಲ್ ಜಿ ಬಿ ರ್ಯಾಮ್ ತೋರಿಸ್ತದೆ. ನಿಮಗೆ ಗ್ಲೋಬಲ್ ಆಗಿ ಹೋದರೆ ನಿಮಗೆ sixteen G B RAM one T B ನಿಮಗೆ ಸ್ಟೋರೇಜ್ ಸಿಗ್ತಾ ಇರುವಂಥದ್ದು. ಮತ್ತು ಇದರಲ್ಲಿ ಹೋದರೆ ನೀವು ಫ್ಲಿಪ್ಕಾರ್ಟ್ನಲ್ಲಿ ಅಫಿಷಿಯಲ್ ಇಂಡಿಯಾದಕ್ಕೆ ಹೋದರೆ ನಿಮಗೆ twelve G B RAM five one T G B ಈ ರೀತಿ ತೋರಿಸ್ತಾ ಇರುವಂಥದ್ದು. ನಾನು ಕನ್ಫ್ಯೂಸ್ ಆದೆ. ಆಮೇಲೆ ನಾನು ಇಂಡಿಯಾ ಅಂತ ಮೊಟೊರೊಲಾ ಇಂಡಿಯಾ ಅಂತ ಸರ್ಚ್ ಅಫಿಷಿಯಲಿ ವೆಬ್ಸೈಟ್ನ ಸರ್ಚ್ ಮಾಡಿದಾಗ ಅವಾಗ ನನಗಿದು ಇನ್ಫಾರ್ಮೇಷನ್ ನನಗೆ ಸಿಕ್ತು. ಇಲ್ಲಿ ನೆಕ್ಸ್ಟ್ ಡಿಸ್ಪ್ಲೇ ಬಗ್ಗೆ ಮಾತನಾಡಿದ್ರೆ ಡಿಸ್ಪ್ಲೇ ನಿಮಗೆ six point seven inch P O L E D display ಇರುವಂಥದ್ದು, one forty four hertz refresh rate ಇರುವಂಥದ್ದು ಮತ್ತು ನಿಮಗೆ ಇಲ್ಲಿ three sixty hertz touch sampling rate ನಿಮಗೆ ಇಲ್ಲಿ ಸಿಗುತ್ತೆ. ನಿಮಗೆ ಇಲ್ಲಿ ಪೀಕ್ ಬ್ರೈಟ್ನೆಸ್ ಬಗ್ಗೆ ಮಾತನಾಡಿದರೆ ಟೂ ತೌಸಂಡ್ ಏಯ್ಟ್ ಹಂಡ್ರೆಡ್ ನಿಮಗೆ ಪೀಕ್ ಬ್ರೈಟ್ನೆಸ್ ನಿಮಗೆ ಇಲ್ಲಿ ಸಿಗುತ್ತೆ. ನೆಕ್ಸ್ಟ್ ಇಲ್ಲಿ ಕ್ಯಾಮ್ರಾ ಬಗ್ಗೆ ಮಾತನಾಡಿದ್ರೆ ಇಲ್ಲಿ ನಿಮಗೆ fifteen mega pixel rear camera ಇರುವಂಥದ್ದು. ಇದರಲ್ಲಿ ವಿತ್ ನಿಮಗೆ ಓ I S ಇರುವಂಥದ್ದು. ಇದರಲ್ಲಿ ಯಾವ ಲೆನ್ಸ್ನ ಯೂಸ್ ಮಾಡಿದ್ದಾರೆ ಅಂತೇಳಿ ಕನ್ಫರ್ಮ್ ಆಗಿ ಅಫಿಷಿಯಲಿ ಎಲ್ಲೂ ಮೆನ್ಷನ್ ಮಾಡಿದ ಇಲ್ಲಿ ಮೆನ್ಷನ್ ಮಾಡಿದ್ರೆ ತುಂಬಾ ಯೂಸ್ಫುಲ್ ಆಗಿರುವಂಥದ್ದು. ಯಾಕಂದರೆ ಇದು ಒಂದು ಅಂದಾಜು ಹಾಕೊಳ್ಳೋಕ್ಕಾಗುತ್ತೆ. ಯಾವುದೇ ಒಂದು ಲೆನ್ಸ್ ಕೊಟ್ಟರೆ ಅಂದರೆ ಈ ಲೆನ್ಸ್ ಈ ರೀತಿ ಈ ರೀತಿ ಇರ್ಬೋದು, ಒಂದು ಪಾಪ್ಯುಲರ್ ಲೆನ್ಸ್ ಇದೆ ಅಂತ ಆದ್ರೂ ನಾವು ಅನ್ಕೋಬೋದು. ಬಟ್ ಇಲ್ಲಿ ಯಾವ ಲೆನ್ಸ್ ಇದೆ ಅಂತ ಇಲ್ಲಿ ಕನ್ಫರ್ಮ್ ಆಗಿ ಮೆನ್ಷನ್ ಮಾಡಿಲ್ಲ. ಮತ್ತು ಇದರಲ್ಲಿ ನಿಮಗೆ ಇನ್ನೊಂದು ಫಿಫ್ಟೀನ್ ಮೆಗಾ ಪಿಕ್ಸೆಲ್ ಒಂದು ಕ್ಯಾಮ್ರಾ ಸಿಗುತ್ತೆ. ಇದು ultra wide plus with three X ಅಂತ ಫೋರ್ ಎಕ್ಸ್ ಮೈಕ್ರೋ ನಿಮಗೆ ಇಲ್ಲಿ ಸಿಗುವಂಥದ್ದು. ಮತ್ತು ಇನ್ನೊಂದು ಲೆನ್ಸ್ ಇರುವಂಥದ್ದು ಟೆಲಿಫೋಟೋ ಲೆನ್ಸ್ ಇದೆ ನಿಮಗೆ ಇಲ್ಲಿ ವಿತ್ ಹಂಡ್ರೆಡ್ ಎಕ್ಸ್ ನಿಮಗೆ ಝೂಮ್ ಇರುವಂಥದ್ದು. ಇದರಲ್ಲಿ ನಿಮಗೆ ಎ ಐ ಇನ್ಕ್ಲೂಡಿಂಗ್ ಇರುತ್ತೆ ಅಂತ. ಎ ಐ ಇನ್ಕ್ಲೂಡಿಂಗ್ ಅಂದರೆ ಯಾವ ರೀತಿ ಅಂದರೆ ಯಾವುದೇ ನೀವು ಒಂದು ಸಣ್ಣ ಫೋಟೋನ ತೆಗಿತಾ ಇದ್ರಿ ಅಂದರೆ ಅದನ್ನು ನೀವು ಅದ್ರ ಕಡೆ ನೀವು ಕ್ಯಾಪ್ಚರ್ ಮಾಡೋದಕ್ಕೆ ಹೋದರೆ ಈ ರೀತಿ ಅದು ಡಿಸೈನ್ನ ಮಾಡ್ಕೊಡುತ್ತೆ. ಹಾಂ, ಸನ್ ಇದಿದೆಲ್ಲ ಈ ರೀತಿ ಒಂದು ಕ್ಯಾಪ್ಚರ್ ಮಾಡ್ಕೊಡುತ್ತೆ. ಆಟೋ ಫೋಕಸ್ ಅಂದರೆ ಒಂದು ರೀತಿ ಅದು ನೀವು ಬ್ರ ಈಗ ಒಂದು ಕನ್ಫ್ಯೂಸ್ ಆಗಕ್ಕೆ ಹೋಗಬೇಡಿ, ನಾನು ಕನ್ಫ್ಯೂಸ್ ಮಾಡೋಕೆ ಆಗುತ್ತೆ ಇದು. ಅಂದರೆ ಈಗ ಯಾವುದೇ ಒಂದು ಬ್ರೈಟ್ ಇರುವಂಥ ಒಂದು ಆಬ್ಜೆಕ್ಟ್ ಮೇಲೆ ನೀವು ಕ್ಲಿಕ್ ಮಾಡಿದ್ರೆ ಅದು ಎ ಐ ಏನು ಮಾಡ್ತಾ ಇದೆ ಅಂದರೆ ಸನ್ ಅಂತಾನೆ ಈ ರೀತಿ ಮಾಡ್ತಾ ಇರುವಂಥದ್ದು. ಇದು ಒಂದು ಸ್ವಲ್ಪ ಕನ್ಫ್ಯೂಸ್ ಆಗುತ್ತೆ. ಇದನ್ನು ಆಪ್ಟಿಮೈಸೇಷನ್ನ ಮಾಡಬೇಕು ಅಂತ ಹೇಳ್ತಾ ಇದ್ದೀನಿ. ಕೆಲವೊಂದು ಸ್ಮಾರ್ಟ್ಫೋನ್ಗಳಲ್ಲಿ ಈ ಎ ಐ ಇರುವಂಥದ್ದು, ಟೆಲಿಫೋಟೋ ಲೆನ್ಸ್ಗಳಲ್ಲಿ ಎ ಐ ಇರುವಂಥದ್ದು ನೀವು ಇದನ್ನು ನೀವು ತಿಳ್ಕೋಬೇಕು. ಓಕೆ, ಇಲ್ಲಿ ನೆಕ್ಸ್ಟ್ ಮಾತಾಡಿದ್ರೆ ಬ್ಯಾಟ್ರಿ ಬಗ್ಗೆ. ಇಲ್ಲಿ ಬ್ಯಾಟ್ರಿ ನಿಮಗೆ four thousand five hundred M H ನಿಮಗೆ ಇಲ್ಲಿ ಬ್ಯಾಟ್ರಿ ಸಿಗುತ್ತೆ. ಇದ್ರ ಜೊತೆಗೆ ಒನ್ ಟ್ವೆಂಟಿ ಫೈವ್ ವ್ಯಾಟ್ ನಿಮಗೆ ಚಾರ್ಜರ್ ಸಿಗುವಂಥದ್ದು. ಇದರಲ್ಲಿ ಮ್ಯಾಕ್ಸ್ ಅಂದರೆ ನಿಮಗೆ ನಲ್ವತ್ತು ನಿಮಿಷಗಳಲ್ಲಿ ನಿಮಗೆ ಈಸಿಲಿ ಚಾರ್ಜ್ ಆಗುವಂಥದ್ದು. ಇದರ ಜೊತೆಗೆ ನಿಮಗೆ ಫಿಫ್ಟೀನ್ ವ್ಯಾಟ್ ವೈರ್ಲೆಸ್ ಚಾರ್ಜರ್ ಕೂಡ, ವೈರ್ಲೆಸ್ ಚಾರ್ಜಿಂಗ್ ಕೂಡ ನೀವು ಮಾಡ್ಕೋಬಹುದು ನೀವು. ಮತ್ತು ಟೆನ್ ವ್ಯಾಟ್ ರಿವರ್ಸ್ ಚಾರ್ಜ್ ಕೂಡ ಇದರಲ್ಲಿ ಸಪೋರ್ಟ್ ಇದೆ. ಮತ್ತು ಇದರಲ್ಲಿ ಏನಪ್ಪ ಅಂತಂದರೆ ನಿಮಗೆ type C to type C ಒಂದು ಕೇಬಲ್ ಕೂಡ ಕೊಡ್ತಾರೆ. ಇದರಲ್ಲಿ ನನಗೆ ಒಂದು ಬೇಜಾರಾಗುವ ಸಂಗತಿ ಏನಂದರೆ ಇಲ್ಲಿ ನಿಮಗೆ ಓ ಎಸ್ ಫಿಫ್ಟೀನ್ ಕೊಡಬೇಕಾಗುತ್ತೆ. ಯಾಕಪ್ಪ ಅಂತಂದರೆ ಇದು ಒಂದು ಫ್ಲ್ಯಾಗ್ಶಿಪ್ ಲೆವೆಲ್ ಸ್ಮಾರ್ಟ್ಫೋನ್ ಆಗಿರೋದ್ರಿಂದ ಆಲ್ರೆಡಿ ಫಿಫ್ಟೀನ್ ಬಂದಿರುವಂಥದ್ದು ಇದರಲ್ಲಿ ಬರಬೇಕು. ಇಲ್ಲಿ ಇನ್ನೊಂದು ಕೆಲಸ ಏನಾಗ್ತಾ ಇದೆಪ್ಪ ಅಂತಂದರೆ ಓ ಎಸ್ಗಳಲ್ಲಿ ಅಂದರೆ ಓ ಎಸ್ ಕೊಡೋದರಲ್ಲಿ ತುಂಬಾ ಸ್ಮಾರ್ಟ್ಫೋನ್ಗಳು ಹಿಂದೆ ಇರ್ತವೆ. ಯಾಕಪ್ಪ ಅಂತಂದರೆ ಯಾಕೆ ಹಿಂದೆ ಇರ್ತವೆ ಅಂದರೆ ನಿಮಗೆ ಪ್ರಾಮಿಸ್ ಮಾಡುತ್ತೆ ತ್ರೀ ಇಯರ್ ಫೋರ್ ಇಯರ್ ಅಂತ ಈ ರೀತಿ ಅವರು ದೊಡ್ಡ ದೊಡ್ಡದಾಗಿ ಮೆನ್ಷನ್ ಮಾಡ್ತಾರೆ. ಬಟ್ ಇಲ್ಲಿ ಆ್ಯಕ್ಚುಲಿ ಫ್ಯಾಕ್ಟ್ ನೋಡೋದಾದರೆ ಈಗ already fifteen Android O S fifteen ಇರುತ್ತೆ. ನನ್ನ ಸ್ಮಾರ್ಟ್ಫೋನ್ಗಳಲ್ಲಿ ಇನ್ನೂ ತರ್ಟೀನ್ ಸ್ಟಾರ್ಟ್ ಇರುವಂಥದ್ದು, ಇನ್ನೂ ತರ್ಟೀನು ಬಂದಿಲ್ಲ ಅಂತ ಅಂದ್ಕೊಳ್ಳಿ. ಯಾಕಪ್ಪ ಅಂದರೆ ಈ ರೀತಿ ಲೇಟಾಗಿ ಮಾಡ್ತಾರೆ ಅಂದರೆ ಇವರು ಸ್ಮಾರ್ಟ್ಫೋನ್ಗಳು ಸೇಲ್ ಆಗಬೇಕು. ಯಾಕಂದರೆ ಈಗ ಆಲ್ರೆಡಿ ಅವರು ಆ್ಯಂಡ್ರಾಯ್ಡ್ ಫಿಫ್ಟೀನ್ ಅಥವಾ ಫೋರ್ಟೀನ್ ನನಗೆ ಕೊಟ್ಬಿಟ್ರೆ ಅಂದರೆ ನಾವು ಆ್ಯಂಡ್ರಾಯ್ಡ್ ತರ್ಟೀನ್ ಫೋರ್ಟೀನ್ ಅಂದರೆ ಇದು ಒಂದು ಸ್ವಲ್ಪ ಅಪ್ಗ್ರೇಡ್ ಆಗುತ್ತೆ, ಮೊಬೈಲ್ ಈಸಿಯಾಗಿ ನಾವು ಯೂಸ್ ಮಾಡ್ಬೋದು. ಆದರೆ ಇವರು ಏನು ಮಾಡ್ತಾರೆ ಅಂದರೆ ಫಿಫ್ಟೀನ್ ಅಂದರೆ ಫಿಫ್ಟೀನ್ ಈಗ ಲಾಂಚ್ ಆಗಿದ್ರೆ ಫೋರ್ಟೀನ್ ಕೊಡೋದಿಲ್ಲ. ಯಾಕಪ್ಪ ಅಂತಂದರೆ ಈಗ ಆಲ್ರೆಡಿ ಸಿಕ್ಸ್ಟೀನ್ ಲಾಂಚ್ ಆಗಿ ಬಂದರೆ ಅವಾಗ ನಮಗೆ ಫೋರ್ಟೀನ್ನ ಆ್ಯಡ್ ಮಾಡ್ತಾರೆ. ಇದು ಒಂದು ಪ್ರಾಬ್ಲಮ್ ಆಗುತ್ತೆ. ಏನು ಪ್ರಾಮಿಸ್ ಕೊಡ್ತಾರೆ, ಆದರೆ ತುಂಬಾ ಡಿಲೇ ಮಾಡ್ತಾರೆ. ಆಲ್ರೆಡಿ ಈಗ ಫಿಫ್ಟೀನ್ ಲಾಂಚ್ ಆಗಿದ್ದಾರೆ, ನಮಗೆ ಫೋರ್ಟೀನ್ ಕೊಡಬೇಕಾಗಿತ್ತು. ಆಲ್ರೆಡಿ ನನ್ನ ಹತ್ರ ಸ್ಮಾರ್ಟ್ಫೋನಲ್ಲಿ ತರ್ಟೀನ್ ಇದೆ. ಇದು ಒಂದು ಮೇಜರ್ ನಮಗೆ ಒಂದು ಪ್ರಾಬ್ಲಮ್ನ ನೋಡೋದಕ್ಕೆ ಫೇಸ್ ಆಗುತ್ತೆ. ಮತ್ತು ಇವರು ಒಂದೊಂದು ಸಲ ಏನು ಮಾಡ್ತಾರಪ್ಪ ಅಂತಂದರೆ ನಮಗೆ ಒಂದು ಅಪ್ಡೇಟ್ನ ಕೊಡೋದಕ್ಕೆ ಹೋಗಿ ನಮ್ಮ ಒಂದು ಫೀಚರ್ನೇ ಹಾಳು ಮಾಡಿಬಿಡ್ತಾರೆ. ಅಂದರೆ ಕ್ಯಾಮ್ರಾ ಸ್ಪೆಸಿಫಿಕೇಷನಲ್ಲಿ, ಫೀಚರ್ನಲ್ಲಿ, ಕ್ಯಾಮ್ರಾ ಅಪ್ಡೇಟ್ನಲ್ಲಿ ಏನೋ ಆಗಿರಬಹುದು, ಬ್ಯಾಟ್ರಿಯಲ್ಲಿ ಆಗಿರ್ಬೋದು, ಈ ರೀತಿ ನನಗೆ ತುಂಬಾ ಮೇಜರ್ ಆಗಿ ಕಂಡುಬರುತ್ತೆ. ಎಸ್ಪೆಷಲಿ ನನಗೆ ವಿವೋವಲ್ಲಿ ಏನೋ ಇದು ಕ್ಯಾಮ್ರಾದು ಒಂದು ಸ್ವಲ್ಪ ಪ್ರಾಬ್ಲಮ್ ಅನಿಸಿಲ್ಲ. ಮತ್ತು ನನಗೆ ರಿಯಲ್ಮಿಯಲ್ಲಿ ತುಂಬಾ ಪ್ರಾಬ್ಲಮ್ಸ್ಗಳು ಕಂಡು ಬಂದಿದೆ. ಅಂದರೆ ಒಂದ್ಸಲ ಸ್ಟಾರ್ಟಿಂಗ್ ಏನೋ ಆಪ್ಟಿಮೈಸೇಷನ್ ತುಂಬಾ ಕಲರ್ ಗ್ರೇಡಿಂಗ್ ಏನೋ ಇರುತ್ತೆ, ಬಟ್ ಕ್ಯಾಮ್ರಾ ಒಂದು ಸತಿ ಒಂದು ವರ್ಷ ಆದ ಬಳಿಕ ಅಪ್ಡೇಟ್ ಮಾಡಿದ್ರೆ ತುಂಬಾ ಹದಗೆಟ್ಟು ಹೋಗುತ್ತೆ. ಸೆಲ್ಫಿ ಏನೋ ಓಕೆ, ಬಟ್ ಇಲ್ಲಿ ರೇಯರ್ ಕ್ಯಾಮ್ರಾ ತುಂಬಾ ಒಂದು ಕ್ವಾಲಿಟಿನ ಕೆಟ್ಟದೋಗುತ್ತೆ. ಯಾಕಪ್ಪ ಅಂತಂದರೆ ರಿಯಲ್ಮಿ ಅವರು ತುಂಬಾ ಸ್ಮಾರ್ಟ್ಫೋನ್ಗಳೆಲ್ಲ ಲಾಂಚ್ ಮಾಡ್ತಾರೆ. ಅದಕ್ಕಾಗಿ ವರ್ಷದಿಂದ ವರ್ಷ ಅವರು ಏನು ಮಾಡ್ತಾರೆ, ಅಪ್ಗ್ರೇಡ್ ಆಗಲಿ ಜನ ಅಪ್ಗ್ರೇಡ್ ಆಗಲಿ ಅಂತ ಈ ರೀತಿ ಅವರು ಒಂದು ಅದರ ಒಂದು ಡಿಗ್ರೇಡ್ನ ಮಾಡ್ತಾರೆ. ನಿಮ್ಗೆ ಹೇಗೆ ಅನಿಸುತ್ತೆ ಇದ್ರ ಬಗ್ಗೆ ನೀವು ಕಮೆಂಟ್ ಮಾಡಿ ತಿಳಿಸಿ. ಮತ್ತು ಇನ್ನೊಂದು ಏನಪ್ಪ ಅಂತಂದರೆ ಫ್ಲ್ಯಾಗ್ಶಿಪ್ ಲೆವೆಲ್ ಸ್ಮಾರ್ಟ್ಫೋನ್ಗಳಲ್ಲಿ ಈಗ ಚಾರ್ಜರ್ ಕೂಡ ಹೋಗ್ತಾ ಇರುವಂಥದ್ದು, ಹೋಗಿದೆ, ಆಲ್ರೆಡಿ ಹೋಗಿದೆ. ಇನ್ನು ಬಜೆಟ್ ಲೆವೆಲ್ ಸ್ಮಾರ್ಟ್ಫೋನ್ಗಳಲ್ಲಿ ಕೂಡ ಇದು ಹೋಗ್ತಾ ಇರುವಂಥದ್ದು. I think ನನಗೆ ಇದನ್ನು ಕೋರ್ಟ್ಗೆ ಹಾಕಬೇಕಂತ ಅನಿಸುತ್ತೆ. ಯಾಕಪ್ಪ ಅಂತಂದರೆ ಆಲ್ರೆಡಿ ಒಂದು ಸ್ಮಾರ್ಟ್ ಒಂದು ನಾನು ಮೊನ್ನೆ ವಿಡಿಯೋದಾಗೆ ಹೇಳಿದೆ, ಒಂದು ಯಾವುದೋ ಒಂದು ಕಮ್ ದೇಶದಲ್ಲಿ ಒಂದು ಇದನ್ನು ಹಾಕಿದ್ದಾರೆ ಅಂತ. ಆ ರೀತಿ ನಮ್ಮಲ್ಲಿ ಮಾಡಿದ್ರೆ ಯಾಕಪ್ಪ ಅಂತಂದರೆ ನನ್ನ ಹತ್ರ ತುಂಬಾ ಬಜೆಟ್ ಟೈಟ್ ಇರುವಂಥದ್ದು. ಆವಾಗ ನಾನು ಒಂದು ಈ ಒಂದು ಹೈಯೆಸ್ಟ್ ಲೆವೆಲ್ ಸ್ಪೆಸಿಫಿಕೇಷನ್ ಇರುವಂಥ ಒಂದು ಸ್ಮಾರ್ಟ್ಫೋನ್ ತೊಗೊಂಡ್ರೆ ನನಗೆ ಹತ್ರ ಚಾರ್ಜರ್ ತೊಗೊಳಕ್ಕೆ ದುಡ್ಡಿಲ್ಲ. ಆವಾಗ ನಾನು ಏನು ಮಾಡ್ತೀನಿ, ಥರ್ಡ್ ಪಾರ್ಟಿ ಚಾರ್ಜರ್ನ ಯೂಸ್ ಮಾಡ್ತೀನಿ. ಆವಾಗ ಏನಾಗುತ್ತಪ್ಪ ಅಂತಂದರೆ ಮೊಬೈಲ್ಗೆ ಏನೋ ಒಂದು ಸ್ವಲ್ಪ ಡ್ಯಾಮೇಜ್ ಆಗಬಹುದು ಅಂತ ನನ್ನ ಅನಿಸಿಕೆ. ವಿಡಿಯೋ ಇಷ್ಟ ಆಯಿತು ಅನ್ಕೋತೀನಿ. ವಿಡಿಯೋ ಇಷ್ಟ ಆದರೆ ವಿಡಿಯೋಕ್ಕೊಂದು ಲೈಕ್ ಮಾಡಿ. I hope ಇಲ್ಲಿವರೆಗೂ ಬಂದಿದ್ದೀರಾ ಅಂದರೆ ಪ್ಲೀಸ್ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಲೈಕ್ನ ಕೂಡ ಕೊಡಿ. ವಿಡಿಯೋ ಇಷ್ಟ ಆದರೆ ವಿಡಿಯೋಕ್ಕೊಂದು ಲೈಕ್ ಮಾಡಿ ಹಾಗೂ ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆದರೆ ಪ್ಲೀಸ್ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದ ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ಲರಿಗೂ ಟಾಟಾ, ಬಾಯ್.